ಮತ್ತೊಂದು ಕಡೆ ರಾಜ್ಯ ಕೇಸರಿ ಪಡೆಯಲ್ಲಿ ಬದಲಾವಣೆಯ ಬಿರುಗಾಳಿ ಎದ್ದಿದೆ ನೋಡಿ. ಯಾಕಂತಂದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಗು ಜೋರಾಗ್ತಾ ಇದೆ. ವಿಜಯೇಂದ್ರ ವಿರುದ್ಧ ರೆಬಲ್ ನಾಯಕರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಬಣ ಬಡಿದಾಟದಿಂದ ಹೈಕಮಾಂಡ್ಗೆ ಫುಲ್ ತಲೆಬಿಸಿ ಆಗ್ತಾ ಇದೆ. ನಾ ಹೇಳ್ತಾ ಇದ್ನಲ್ಲ, ಯಾಕಂತಂದ್ರೆ ಒಂದು ಕಾಂಗ್ರೆಸ್ಸಲ್ಲಿ ಒಂಥರ ಪರಿಸ್ಥಿತಿ ಅಂತಂದ್ರೆ ಬಿಜೆಪಿಲಿ ಬೇರೆ ಥರದ ಪರಿಸ್ಥಿತಿ ಇದೆ. ಆಲ್ರೆಡಿ ಇದು ಸುಮಾರು ತಿಂಗಳಿಂದ ಇದ್ದಿದ್ದು, ಸುಮಾರು ವರ್ಷದಿಂದ ಇದ್ದಿದ್ದು. ಅಂದರೆ ಆರಂಭದಲ್ಲಿ ಯಾವಾಗ BY Vijayendra ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಸಿಗುತ್ತೆ ಅಲ್ಲಿಂದಲೂ ಕೂಡ ಅಸಮಾಧಾನದ ಹೊಗೆ ಆಡ್ತಾ ಇತ್ತು. ಈಗ ನಾಯಕರ ಮನವೊಲಿಕೆಗೆ ಪ್ರಹ್ಲಾದ್ ಜೋಶಿ ಅವರು ಮುಂದಾಗಿದ್ದಾರೆ. ಮೊನ್ನೆ ಕೂಡ ಒಂದು ಮೀಟಿಂಗ್ ಆಗುತ್ತೆ ನೋಡಿ, ಮಹತ್ವದ ಮೀಟಿಂಗು. ಅದು ಕೂಡ ಜೋಶಿ ಅವರ ನೇತೃತ್ವದಲ್ಲೇ ನಡೆದಿದ್ದು. ಅರವಿಂದ್ ಲಿಂಬಾವಳಿ ಇದ್ರು, CT Ravi ಇದ್ರು, DV Sadananda Gowda ಅವರಿದ್ರು, ಆಮೇಲೆ ಇನ್ನೂ ಬೇರೆ ಬೇರೆ ನಾಯಕರು ಕೂಡ ಅದರಲ್ಲಿ ಭಾಗಿಯಾಗಿದ್ರು. ಆ ಸಂದರ್ಭದಲ್ಲಿ ಕೂಡ ಅವರು ಈ ವಿಚಾರವನ್ನು ಹೇಳಿದರು. ಅಂದರೆ ಅರವಿಂದ್ ಲಿಂಬಾವಳಿ ಅವರು, ಯಾಕಂತಂದರೆ ರೆಬಲ್ ಟೀಮಲ್ಲಿ ಗುರುತಿಸ್ಕೊಂಡಿದ್ದಂಥ ನಾಯಕ ಏಕಾಏಕಿ ಈ ಥರದ ಒಂದು ಮಹತ್ವದ ಮೀಟಿಂಗಲ್ಲಿ ಭಾಗಿಯಾಗ್ತಾರೆ. ಅದಾದ ನಂತರದಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ, ಅದು BY Vijayendra ಅವ್ರ ಮುಂದೆನೇ ಹೇಳ್ತಾರೆ, ಏನೇ ಮೀಟಿಂಗ್ ಮಾಡಿ ಏನೇ ಚರ್ಚೆ ಮಾಡಿ ನಾವು ಅವ್ರ ನಾಯಕತ್ವ ಒಪ್ಪೋದಿಲ್ಲ. ಈಗ ಪ್ರಹ್ಲಾದ್ ಜೋಶಿಗೆ ಹೈಕಮಾಂಡ್ ಟಾಸ್ಕ್ ಕೊಟ್ಟಿದೆ, ಎಲ್ಲರನ್ನ ಕರೆಸಿ ಮಾತನಾಡಿ ಅಂತ ಜೋಶಿಗೆ ಹೈಕಮಾಂಡ್ ಕೊಟ್ಟಿದೆ ಒಂದು ಟಾಸ್ಕನ್ನ. ವರಿಷ್ಠರ ಸೂಚನೆ ಮೇರೆಗೆ ಸಭೆಯನ್ನ ಕೇಂದ್ರ ಸಚಿವರು ನಡೆಸಿದ್ರು ಮೊನ್ನೆ. ನಾಯಕರ ಮನವೊಲಿಕೆಗಾಗಿ ಜೋಶಿ ಅವರು ಸಭೆ ನಡೆಸಿದ್ರು. ಬಹುಶಃ ಅದು ಏನು ವರ್ಕೌಟ್ ಆದಂಗೆ ಕಂಡು ಬರಲಿಲ್ಲ. ರೆಬಲ್ಸು, ತಟಸ್ಥ ಬಣ ಮತ್ತು ಹಿರಿಯರಿಗೆ ಈಗ ಜೋಶಿ ಇನ್ವೈಟ್ ಮಾಡಿದ್ದಾರೆ. ಸಭೆಯಲ್ಲಿ ಆಕ್ರೋಶವನ್ನ ರೆಬಲ್ ನಾಯಕರು ಹೊರಹಾಕಿದ್ರು. ವಿಜಯೇಂದ್ರ ವಿರುದ್ಧ ನೇರವಾಗಿ ಅವರು ಮುಂದೆನೇ ಅವರು ಕಿಡಿಕಾರಿದ್ರು, ಇಲ್ಲ ನಿಮ್ಮ ನಾಯಕತ್ವ ನಾವು ಒಪ್ಪೋದಿಲ್ಲ, ಬದಲಾವಣೆ ಆಗಲೇಬೇಕು ಅಂತ. ಸೊ ಈಗ ಸಭೆಯಲ್ಲಿ ನಡೆದ ವಿಚಾರದ ಬಗ್ಗೆ ವರಿಷ್ಠರಿಗೆ ವರದಿ ಕೊಡುವಂಥ ಕೆಲಸ ಕೂಡ ಆಗತ್ತೆ. ಯಾಕಂತಂದರೆ ಈಗ ಏನೇನು ಆಗ್ತಾ ಇದೆ ಈ ರಾಜ್ಯದ ಮಟ್ಟಿಗೆ ಕಮಲಪಾಳ್ಯದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ, ಮೀಟಿಂಗ್ನ ಸಂದರ್ಭದಲ್ಲಿ ಏನೆಲ್ಲ ವಿಚಾರ ಚರ್ಚೆಗಾಯಿತು, ಚರ್ಚೆ ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ಏನೇನು ಮಾತುಕತೆ ಆಯಿತು, ಅದೆಲ್ಲವನ್ನು ಕೂಡ ವರಿಷ್ಠರಿಗೆ ಮುಟ್ಟಿಸುವಂಥ ಕೆಲಸವನ್ನು ಜೋಶಿ ಅವರು ಮಾಡಬೇಕಾಗುತ್ತೆ. ಯಾಕಂತಂದರೆ ಅವರಿಗೊಂದು ಟಾಸ್ಕನ್ನು ಕೊಡಲಾಗಿದೆ. ಅದೇ ನಿಟ್ಟಿನಲ್ಲಿ ಮೊನ್ನೆ ಒಂದು ಮೀಟಿಂಗ್ ಆಗುತ್ತೆ, ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ನೋಡಿ, ಅದು ಮೊನ್ನೆ ನಡೆದಂಥ ಮೀಟಿಂಗ್ ಅದು. ಆ ಮೀಟಿಂಗ್ ಮುಗಿಸ್ಕೊಂಡು ಹೊರಗಡೆ ಬಂದ ಕೂಡಲೇ ಲಿಂಬಾವಳಿಯವರು ನೇರ ನೇರವಾಗಿ ಹೇಳ್ತಾರೆ, ಅಗೇನ್ ನಾವು ನಮ್ಮ ನಿಲುವೇನಿದೆ ಅದು ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ, ನೀವೆಷ್ಟೇ ಮನವೊಲಿಸಿ ಅಥವಾ ಮಾತುಕತೆ ಆಡಿ ಚರ್ಚೆ ಮಾಡಿ ಯಾವುದೂ ಕೂಡ ನಮ್ಮ ನಿಲುವನ್ನು ಚೇಂಜ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದರು. ಆಮೇಲೆ ಇನ್ಫ್ಯಾಕ್ಟ್ ಅಲ್ಲಿದ್ದಂಥ ನಾಯಕರು ಕೂಡ ಒಂದು ಸೆಕೆಂಡ್ ಒಂದು ರೀತಿ ಶಾಕ್ ಆಗಿದ್ರು, ಯಾಕಂತಂದರೆ ಅವ್ರ ಮುಂದೆನೇ ಹೇಳ್ತಾ ಇದ್ರಲ್ಲ ಅದಕ್ಕೆ. ಈಗ ಸದ್ಯ ರಿಪೋರ್ಟ್ ನೋಡಿದ ಬಳಿಕ ಮುಂದಿನ ಕ್ರಮ ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು ಈಗ, ಯಾಕಂತಂದರೆ ಬದಲಾವಣೆ ಆಗುತ್ತೆ, ರಾಜ್ಯಾಧ್ಯಕ್ಷರ ಬದಲಾವಣೆ ಪಕ್ಕಾ ಅನ್ನುವಂಥ ವಿಚಾರ ಕೂಡ ಚರ್ಚೆ ಆಗ್ತಾ ಇದೆ. ಅದರಲ್ಲೂ ಬೇರೆ ಬೇರೆ ರಾಜ್ಯದಲ್ಲಿ ಈಗ ಆಂಧ್ರ ಪ್ರದೇಶ, ತೆಲಂಗಾಣ, ಇಲ್ಲೆಲ್ಲ ಈಗ ರಾಜ್ಯಾಧ್ಯಕ್ಷರ ಬದಲಾವಣೆ ಆದ ನಂತರದಲ್ಲಿ ನಮ್ಮ ರಾಜ್ಯದಲ್ಲೂ ಕೂಡ ಈ ಬದಲಾವಣೆ ಆಗತ್ತೆ ಅನ್ನುವಂಥದ್ದು ಚರ್ಚೆ ಆಗ್ತಾ ಇದೆ. ಬಟ್ ಒಂದು ವೇಳೆ ಆ ಥರ ಚರ್ಚೆ ಈಗೇನು ನಡೀತಾ ಇದೆಯಲ್ಲ, ಆ ಥರ ಚೇಂಜಸ್ ಆದರೆ ಯಾರನ್ನ ಕೂರಿಸ್ತಾರೆ? ಆಮೇಲೆ ನಿನ್ನೆ ಕೂಡ ಆರ್ ಅಶೋಕ್ ಅವರು ಮಾತನಾಡುವಂಥ ಸಂದರ್ಭದಲ್ಲಿ ಹೇಳಿದ್ರು, ಯಾರಾಗ್ತಾರೆ ಅಂತ ಗೊತ್ತಿಲ್ಲ, ಬಟ್ ಎಲ್ಲೋ ಒಂದು ಸುಳಿವನ್ನು ಕೂಡ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕೊಟ್ಟಿದ್ದಾರೆ. ಆಮೇಲೆ ಅವರು ದೆಹಲಿ ಪ್ರವಾಸ ಹೋಗಿದ್ರು, ಅಲ್ಲೂ ಕೂಡ ಕೇಂದ್ರ ಸಚಿವರನ್ನ ಭೇಟಿ ಮಾಡಿದ್ರು. ಅಲ್ಲಿ ಅವರು ದೆಹಲಿಲೇ ಬೀಡುಬಿಟ್ಟಂಥ ಸಂದರ್ಭದಲ್ಲಿ ಇಲ್ಲಿ ಜೋಶಿ ಅವರು ಅವರ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಕರೀತಾರೆ. ಅದರಲ್ಲಿ ಇವರೆಲ್ಲರೂ ಕೂಡ ಮಾತುಕತೆಯನ್ನು ನಡೆಸ್ತಾರೆ. ಬಟ್ ಆ ಮಾತುಕತೆಯಲ್ಲಿ ಅವರ ಮನವೊಲಿಸುವಂಥ ಪ್ರಯತ್ನ, ಈಗಿರುವಂಥ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಎಲ್ಲರೂ ಕೂಡ ಒಗ್ಗಟ್ಟಿನ ಮಂತ್ರವನ್ನು ಜಪಿಸಬೇಕು ಅನ್ನುವಂಥದ್ದೇ ಆ ಮೀಟಿಂಗ್ನ ಉದ್ದೇಶ ಆಗಿತ್ತು. ಬಟ್ ಅದು ಯಾವುದೂ ಕೂಡ ವರ್ಕೌಟ್ ಆದಂತೆ ಕಂಡು ಬರ್ತಾ ಇಲ್ಲ. ಸೊ ಹಾಗಾಗಿ ಬದಲಾವಣೆ ಅನ್ನುವಂಥದ್ದೇನು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ, ಒಂದು ಕಡೆ ಕಾಂಗ್ರೆಸ್ಸಲ್ಲಿ, ಮತ್ತೊಂದು ಕಡೆ BJPಯಲ್ಲಿ. ಈಗ ಮುಂಬರುವಂಥ ದಿನಗಳಲ್ಲಿ ಈಗ ಅಗೇನ್ ಈಗ ಇನ್ನೂ ಮೀಟಿಂಗ್ ನಡೆಸ್ತಾರೆ ಅಂತ ಗೊತ್ತಾಗಿದೆ. ಆ ಮೀಟಿಂಗಲ್ಲಿ ಏನಾಗುತ್ತೆ ಅನ್ನುವಂಥದ್ದು ಇರುವಂಥ ಕುತೂಹಲ ಸದ್ಯ.